Hello friends, good morning, welcome back to the channel Krupa Malnad. ನಾನು ಕೃಪಾ. ನಮ್ಮ ಮನೆಯವರು ಹೋದರು. ನಮ್ಮ ಮನೆಯವ್ರು ಹೋಗೋ ತನಕ ಸುಮ್ಮನೆ ಇರ್ತಾನೆ ಸಿಂಬ. ಗೇಟ್ ತೆಗ್ದಿರ್ತಾರಲ್ವ, ನಮ್ಮ ಮನೆಯವ್ರು ಆ ಕಡೆ ಹೋಗ್ತಿದ್ದಂಗೆ ಅವ್ನು ಆ ಕಡೆ ಪರಾರಿ ಆಗ್ತಾನೆ. ಅವ್ನು ಬೆಳಗ್ಗೆ ಮಾತ್ರ ಆ ಟೈಮಿಗಾಗಿ ಕಾಯ್ತಾ ಇರ್ತಾನೆ. ಒಂದೊಂದು ಸಲ ನಮ್ಮ ಮನೆಯವರು ಜೋರು ಮಾಡಿ ಗೇಟಿಂದ ಒಳಗೆ ಹಾಕಿ ಹೋಗ್ತಾರೆ, ಒಂದೊಂದು ಸಲ ಸಿಗೋದೇ ಇಲ್ಲ ನಮಗೆ. ಹಾಗೆ ಓಡಿ ಹೋಗ್ತಾನೆ. ನಾನು ನೀರು ಕುಡ್ದಿರಲಿಲ್ಲ, ಪಾತ್ರೆ ಒರೆಸ್ತಾ ಇದ್ದೆ. ಈಗ ಕುತ್ಕೊಂಡು ಒಂದು ಹತ್ತು ನಿಮಿಷ ಕುತ್ಕೊಂಡು ನೀರು ಕುಡಿದು ಪಾತ್ರೆಗಳನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೆ. ಈಗ ಪಾತ್ರೆಗಳನ್ನ ಒರೆಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಕೆಲಸ ಶುರುವಾಗದೆ ಕಸ ಹೊಡಿ, ಪಾತ್ರೆ ಒರೆಸು, ಅಲ್ಲಿಂದ ಶುರುವಾಗುತ್ತೆ. ಕಸ ಹೊಡೆದಾಗಿತ್ತು, ನಮ್ಮ ಮನೆಯವರು ಹೋಗೋದ್ರೊಳಗೆ ಹೊಡ್ಕೊಳ್ಳೋಣ ಅಂತ ಹೊಡ್ಕೊಂಡಿದ್ದೆ. ಈಗ ಪಾತ್ರೆಗಳು ಕೂಡ ತೆಗೆದೆಲ್ಲ ಇಟ್ಕೊಂಡಿದ್ದೆ, ಒರೆಸ್ಕೊಂಡು ಈಗ ಒರೆಸ್ತಾ ಇದ್ದೀನಿ. ದಿನ ಸಂಜೆ ಕೂಡ ಪಾತ್ರೆ ಒಂದು ರೌಂಡ್ ಒರೆಸ್ತಾ ಇದ್ದೆ. ಇವಾಗ ಯಾಕೋ ಗೊತ್ತಿಲ್ಲ ಸಂಜೆ ಒರೆಸ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ ಅಲ್ಲ, ಪಾತ್ರೆಗಳು ಇರೋದೇ ಇಲ್ಲ. ಹಾಗಾಗಿ ಒಂದೇ ಸಲ ಒರೆಸ್ಕೊಂಡ್ಬಿಡ್ತೀನಿ. ದಿನ ಬೆಳಗ್ಗೆ ಒಂದು ಸಲ ಒರೆಸ್ಕೊಂಡ್ಬಿಡ್ತೀನಿ. ಊಟ ತಟ್ಟೆಗೆಲ್ಲ ಆವಾಗ ಒರೆಸಿ ಹಾಗೆ ಇಟ್ಬಿಟ್ಟಿರ್ತೀನಿ. ಈಗ ಬೇರೆದು ಎಲ್ಲನೂ ಈಗ ಒರೆಸ್ಕೊತಾ ಇದ್ದೀನಿ. ಇವತ್ತು ತಿಂಡಿ ಬಂದು ದೋಸೆ ಮಾಡೋಣ ಅಂತ, ದೋಸೆ ಹಿಟ್ಟು ಇತ್ತು, ಹಾಗಾಗಿ ಅದನ್ನೇ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಹಲಸಿನ ಬೀಜ ಎಲ್ಲ ಹಾಳಾಗೋದಕ್ಕಾದ ಥರ ಆಗ್ತಾಯಿತ್ತು, ಹಾಗಾಗಿ ಅದನ್ನೆಲ್ಲ ಜಬ್ಬಿ ಈಗ ಮಜ್ಜಿಗೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕಳಲೆನೂ ಇದೆ, ಅದನ್ನು ಇದನ್ನು ಸೇರಿಸಿ ಮಜ್ಜಿಗೆ ಹುಳಿ ಮಾಡೋಣ ಅಂತ ಇದ್ದೀನಿ. ಸ್ವಲ್ಪ ಮಜ್ಜಿಗೆ ಹುಳಿಗೆ ನನಗೆ ಹೋಳುಗಳು ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ.
ಈಗ ಟೀ ಟೈಮ್, ಟೀ ಕುಡಿತಾ ಇದ್ದೀನಿ. ಸ್ವಲ್ಪ ಬೇಗನೆ ಕುಡಿತಾ ಇದ್ದೀನಿ ಇವತ್ತು. ನಾನು ಒಂದು ಹಂತದ ಕೆಲಸ ಎಲ್ಲ ಮುಗಿದ ನಂತರ ಟೀ ಕುಡಿತೀನಿ. ಈಗೂ ಅಷ್ಟೇ ತಿಂಡಿಗಿನ್ನೇನು ಇವತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ ಆ ಥರದ್ದು ಏನೂ ಇಲ್ಲ, ಶೇಂಗಾ ಚಟ್ನಿ ಮಾಡೋಣ ಅಂತ ಇದ್ದೀನಿ. ನೋಡಿ, ಮಕ್ಕಳು ಮರಿ ಎಲ್ಲ ಇಲ್ದಿದ್ರೆ ಎಷ್ಟು ಕೆಲಸ ಕಡಿಮೆ ಆಗುತ್ತೆ ಅಂತ. ಶ್ರೇಯು ಇದ್ದಿದ್ದರೆ ಆಲೂಗಡ್ಡೆ ಪಲ್ಯ ಮಾಡಿ, ಚಟ್ನಿ ಮಾಡಿ, ದೋಸೆ ಎಲ್ಲ ಮಾಡಬೇಕಾಗಿತ್ತು. ಈಗ ನಾವೇ ಇರೋದಕ್ಕೆ ಏನೋ ಒಂದು ಚಟ್ನಿ ಒಂದು ಮಾಡ್ಕೊತೀನಿ. ನಮ್ಮನೆಯವರು ಆಲೂಗಡ್ಡೆ ಪಲ್ಯ ತಿನ್ನೋಕೆ ಅಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ಟೊಮೆಟೊ ಕಾಯಿ ಕೊಯ್ದು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಯಾಕೋ ಗೊತ್ತಿಲ್ಲ, ಶೇಂಗಾ ಚಟ್ನಿ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಶೇಂಗಾ ಚಟ್ನಿ ಮಾಡ್ಕೊಳ್ಳೋಣ ಅಂತ ಇವತ್ತು ಅದರ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶೇಂಗಾನ ಈಗ ಹುರಿಯೋಕ್ಕೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಜನ ಇದ್ದೀರಾ ನೋಡ್ಕೊಂಡು ಹಾಕಿ, ಒಂದು ಎರಡು ಮುಷ್ಟಿಯಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿ ಕಮ್ಮಿ ಹಾಕ್ತಾರೆ, ಹಾಕ್ಬಿಟ್ಟು ಶೇಂಗಾನ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ದೋಸೆ ಹಿಟ್ಟು ಇಷ್ಟು ಇದೆ, ಇದನ್ನ ಈಗ ಖಾಲಿ ಮಾಡಬೇಕು. ನಾನು ಅಂದ್ಕೊಂಡೆ ಪಡ್ಡು ಮಾಡಿದ್ರೆ ಹಿಟ್ಟು ಖಾಲಿ ಆಗಿಬಿಡುತ್ತೆ, ಆದರೆ ಯಾಕೋ ಗೊತ್ತಿಲ್ಲ ನನಗೆ ದೋಸೆ ಮತ್ತು ಶೇಂಗಾ ಚಟ್ನಿ ತಿನ್ನಬೇಕು ಅಂತ ಅನ್ನಿಸ್ತು. ಪಡ್ಡಿಗೂ ಕೂಡ ಶೇಂಗಾ ಚಟ್ನಿ ಮಾಡ್ತಾರೆ ಕೆಲವೊಬ್ಬರು, ನನಗೆ ದೋಸೆಗೆ ಇಷ್ಟ ಆಗುತ್ತೆ. ಹಾಗಾಗಿ ದೋಸೆಗೆ ನೋಡಿ ಕಡಲೆ ಇಷ್ಟಿದೆ, ಇದನ್ನು ಕೂಡ ಉಪ್ಪು ಹಾಕಿ ಇದ್ರ ಮೇಲೆ ಬೇಯೋದಕ್ಕೆ ಇಡ್ತೀನಿ. ನಾನು ಅವತ್ತು ಕಡಲೆ ಪಲ್ಯ ಮಾಡಿದಾಗ ವಿಡಿಯೋ ಹಾಕಿದ್ದಿಲ್ಲ, ಅವಾಗ ತುಂಬ ಜನ ಹೇಳಿದರು ನಾವು ತಿಂದಿದ್ದೀವಿ ತಿಂದಿದ್ದೀವಿ ಅಂತ ಹೇಳಿ. ನಾವು ಕೂಡ ಎಲ್ಲ ಕೊಂಡ್ಬಿಟ್ಟೆ ತಿಂದಿದ್ದೀವಿ ಅಂತ ಕೂಡ ಹೇಳಿದ್ರು. ತುಂಬ ರೇಟೆಲ್ಲ ಹೇಳಿದ್ರು, ನನಗೀಗ ಅದು ಮರ್ತೋಗ್ಬಿಟ್ಟಿದೆ. ಆಮೇಲೆ ಗೀತಾ ಅಂತ ಒಬ್ಬರು ಊಟಿಲಿ ಇದ್ದಾರೆ, ಅವರು ಅಕ್ಕ ಒಬ್ಬರು ಇಲ್ಲೇ ಶಿರಾಳಕೊಪ್ಪದಲ್ಲೆಲ್ಲೋ ಇದ್ದಾರಂತೆ. ಅವ್ರು ಅದೇ ಕರೀತಾ ಇದ್ದಾರಂತೆ, ಕಡಲೆ ಬಂದಿದೆ ಬನ್ನಿ ಅಂತ. ನಿಜ ಇದೆಲ್ಲ ನಮಗೆ ಸಿಗೋದಕ್ಕೆ ನಮಗೆ ಇದು ರುಚಿ ಗೊತ್ತಾಗೋದಿಲ್ಲ. ಈಗ ತಿಂದು ತುಂಬ ವರ್ಷಗಳ ಆಗಿರುತ್ತಲ್ವ, ಆವಾಗ ಗೊತ್ತಾಗುತ್ತೆ, ಅಯ್ಯೋ ನಾನು ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ.
Good morning, tea time. ನಿನ್ನೆ ಏನಾಯಿತು ಅಂದರೆ ಗ್ಯಾಸ್ಟ್ರಿಕ್ ಆಗ್ಬಿಡ್ತು ಮಧ್ಯಾಹ್ನದಿಂದನೇ, ಅಲ್ಲ ಬೆಳಗ್ಗೆಯಿಂದನೇ. ತುಂಬ ದಿನ ಆಗಿತ್ತು, ಏಳೆಂಟು ತಿಂಗಳಾಗಿತ್ತು ಏನೋ, ನಂಗೆ ಮರ್ತೇ ಹೋಗಿದ್ದೆ. ನಂಗೆ ಆ ಗ್ಯಾಸ್ಟ್ರಿಕ್ ಅಂದರೆ ಹೆದರಿಕೆ ಆಗಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಮಾತ್ರೆ ತಿಂದೆ, ಕಮ್ಮಿ ಆಯಿತು. ಮತ್ತೆ ಸಂಜೆ ಏಳು ಏಳುವರೆ ಅಷ್ಟೊತ್ತಿಗೆ ಜಾಸ್ತಿ ಆಗ್ಬಿಡ್ತು. ಆಮೇಲೆ ಮತ್ತೊಂದು ಮಾತ್ರೆ ತಿಂದೆ, ಆಮೇಲೆ ಕಡಿಮೆ ಆಯಿತು. ನಂಗೆ ಹಂಗಾದಾಗ ಏನಾಗುತ್ತೆ ಗೊತ್ತಾ, ನೆಕ್ಸ್ಟ್ ಡೇ ತುಂಬ ಸುಸ್ತಾಗುತ್ತೆ, ಏನೂ ಕೆಲಸ ಮಾಡೋಕ್ಕೆ ಬೇಡ ಥರ ಅನಿಸುತ್ತೆ. ಇವಾಗ ಹಶು ಹಶು ಥರ ಆಗ್ತಾಯಿದೆ, ಸರಿಯಾಗಿ ಊಟ ತಿಂಡಿ ಮಾಡಿಲ್ಲಲ್ಲ, ಹಾಗಾಗಿ ಈಗ ಟೀ ಕುಡಿತಾ ಇದ್ದೀನಿ. ಬಿಸ್ಕೆಟ್ ಹುಡುಕ್ದೆ, ಬಿಸ್ಕೆಟ್ ಇರಲಿಲ್ಲ ಸಿಂಬಂಗೆ ತಂದಿರೋದು. ಸುಮಾರು ಜನ ಹೇಳಿದರೆ ಸಿಂಬಂಗೆ ಪಾರ್ಲೆಜಿ ಹಾಕಬೇಡಿ ಅಂತ, ಅದಕ್ಕೆ ನಮ್ಮನೇಲಿ ಯಾವ್ದಾದ್ರು ಬೇರೆ ಬ್ರ್ಯಾಂಡ್ ಚೇಂಜ್ ಮಾಡಿ ಅಂತ ಹೇಳಿದ್ದೀನಿ. ಅವನಿಗೆ ಆ ಬಿಸ್ಕೆಟ್ ಅಂದರೆ ಭಾಳ ಇಷ್ಟ, ಅದು ಸ್ವೀಟ್ ಸ್ವೀಟ್ ಇರುತ್ತೆ, ಹಾಕಬೇಡಿ ಅಂತ ಹೇಳಿದ್ರು. ನೋಡೋಣ, ಅದೇ ಡಬ್ಬದಲ್ಲಿ ಬಿಸ್ಕೆಟ್ ಹುಡುಕ್ದೆ, ಬಿಸ್ಕೆಟು ಖಾಲಿಯಾಗಿದೆ.
ನನಗೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ಇಷ್ಟ. ಅವತ್ತು ತರ್ಸ್ಕೊಂಡಿದ್ದೆ, ಅದು ಯಾಕೋ ಒಂಥರ ವಾಸನೆ ವಾಸನೆ ಥರ ಇತ್ತು. ಅದು ಯಾವುದೋ ಬೇರೆ ಸೋಪಿನ ಪುಡಿ ಥರ ವಾಸನೆ ಬರ್ತಾಯಿತ್ತು. ಈಗ ಸಾಮಾನೆಲ್ಲ ತರಬೇಕಿದ್ರೆ ಅದ್ರ ಜೊತೆಗೆ ಇತ್ತು ಏನೋ ಗೊತ್ತಿಲ್ಲ ಅಂಗಡೀಲಿ. ಹಾಗಾಗಿ ನನಗೆ ತಿನ್ನೋಕ್ಕೆ ಬೇಡ ಅಂತ ಅನ್ನಿಸ್ತು. ಆಮೇಲೆ ಸಿಂಹನೇ ತಿಂದು ಖಾಲಿ ಮಾಡ್ದೆ. ನಿನ್ನೆ ವೀಡಿಯೋದು ಏನೂ ಮಾಡ್ಕೊಂಡಿಲ್ಲ, ಅದಕ್ಕೆ ಇವತ್ತೇನು ಬೆಳಗ್ಗೆ ಕೆಲಸ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋದೇನಾದ್ರು ಮಾಡ್ಕೊಳ್ಳೋಣ ಅಂತ ಬಂದು ಮೇಲೆ ಕುತ್ಕೊಂಡಿದ್ದೀನಿ. ಲ್ಯಾಪ್ಟಾಪ್ ಕೆಳಗೆ ಹೋಯ್ತಲ್ಲ, ಇಲ್ಲೇ ಕೆಲಸ ಮಾಡಿ ಇಲ್ಲೇ ಇಟ್ಟು ಹೋಗ್ತಾ ಇದ್ದೀನಿ. ಒಂದು ಜಾಗ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಇಲ್ಲೇ ಕುತ್ಕೊಳ್ತೀನಿ. ನನಗೆ ಒಂಥರ ಚೆನ್ನಾಗಂತ ಅನಿಸುತ್ತೆ, ಯಾರ್ದು ಡಿಸ್ಟರ್ಬ್ ಇರಲ್ಲ, ಬಾಗ್ಲು ಹಾಕ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ಸಿಂಬ ಕೂಗೋದೇ ಜಾಸ್ತಿ, ನಾನು ಎಡಿಟಿಂಗ್ ಮಾಡ್ತಾ ನಿಮಗೆ ಕೇಳ್ತಾ ಇರ್ಬೋದು, ಈಗಿಲ್ಲ, ಆದರೆ ಅವ್ನು ಜಾಸ್ತಿ ಕೂಗ್ತಿರ್ತಾನೆ. ಟೀ ಕುಡ್ಕೊತೀನಿ, ನಂಗೆ ಮಾತಾಡೋಕ್ಕೂ ಶಕ್ತಿ ಇಲ್ಲ ಇವತ್ತು. ಹಾಂ, ನಿಮ್ಮ ಹತ್ರ ಎಲ್ಲ ಒಂದು ಒಳ್ಳೆ ವಿಷಯ ಹೇಳಬೇಕು, ಟೀ ಕುಡ್ಕೊಂಡು ಹೇಳ್ತೀನಿ, ಯಾಕಂದರೆ ಟೀ ತಣ್ಣಗಾಗ್ಬಿಡುತ್ತೆ, ಮತ್ತೆ ಬಿಸಿ ಮಾಡಬೇಕಾಗತ್ತೆ. ಹಾಗಾಗಿ ಏನೋ ಹೇಳಬೇಕು ಅಂದಲ್ಲ, ಏನಂದರೆ ಶ್ರೇಯುಗೆ ಶ್ರೇಯು ಇವತ್ತು ಫೋನ್ ಮಾಡಿದ್ದ ಬೆಳಗ್ಗೆ. ಫೋನ್ ಸಿಕ್ಕಿದೆ, ಫಸ್ಟ್ ಟೈಮು ಫೋನ್ ಮಾಡಿದ್ದವು ನಮಗೆ. ಫಸ್ಟು ನಂಗೆ ಮಾಡಿದ್ದಾನೆ, ನನಗೆ ಫೋನು ಬಂದು ನೀ ಎತ್ತಲಿಲ್ಲ ಅಂತ ಹೇಳ್ದ. ನಂಗೆ ಬಂದಿಲ್ಲ ಫೋನ್ ಯಾವುದು ಮಿಸ್ ಕಾಲು. ಆಮೇಲೆ ಡ್ಯಾಡಿ ಫೋನ್ ಮಾಡ್ದೆ, ಅವರು ಇದು ಮನೇಲೇ ಇದ್ದರು, ಆರು ಕಾಲಾಗಿತ್ತು. ಅವ್ರು ಐದೂವರೆಗೆ ಹೇಳ್ತಾರಲ್ಲ ಸ್ಕೂಲಲ್ಲಿ. ಶ್ರೇಯು ಅವ್ರದ್ದು ಡೈರಿನ, ಅಂದರೆ ಅದು ವರ್ಷದ ಡೈರಿ ಪೂರ್ತಿ ನಮಗೆ ಹಾಕಿದ್ದಾರೆ, ಹೆಂಗೆ ಹೆಂಗೆ ಶೆಡ್ಯೂಲ್ ಇರುತ್ತೆ ಅಂತ. ನಮಗೆ ಅದನ್ನೇ ಗೊತ್ತೇ ಆಗಿಲ್ಲ, ಅದೇನೋ ನೋಡಿದ್ವಿ, ಅದ್ರದ್ದೇನೋ ಅರ್ಥನೂ ಆಗಿಲ್ಲ, ಸುಮ್ಮನೆ ಆದ್ವಿ. ಆಮೇಲೆ ಶ್ರೇಯು ಹಾಸ್ಟೆಲಿಗೆ ಬಿಡೋಕೆ ಹೋದಾಗ ನಮ್ಗೆ ಅಲ್ಲೊಬ್ಬರು ಪರಿಚಯ ಆಗಿದ್ರು, ಯಾವುದೋ ಊರವರಪ್ಪ ಅವರು. ಅವ್ರು ಅವಾಗ ಅವಾಗ ಫೋನ್ ಮಾಡ್ತಿರ್ತಾರೆ, ನಾವು ಅವ್ರಿಗೆ ಫೋನ್ ಮಾಡ್ತಿರ್ತೀವಿ, ಯಾರಾದ್ರೂ ಒಬ್ರು ಬೇಕಲ್ವಾ ಅಂತ. ಆಮೇಲೆ ಅವ್ರು ಹೇಳಿದ್ರು, ಸರ್ ಅದೆಲ್ಲ ಕಳಿಸಿದ್ದಾರೆ, ಅದನ್ನು ಕ್ಲೀನಾಗಿ ನೋಡಿ, ನಿಮ್ಮ ಮಗನ ಫೋನ್ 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 ಮಾಡೋದನ್ನು ಕೂಡ ಕಳಿಸಿದ್ದಾರೆ. ನಮಗೆ ಎವ್ರಿ ಮಂಡೇ ಅಂತ ಅಂದ್ಕೊಂಡು ನಾವು ಹಾಗೇ ಇದ್ದೀವಿ. ಆಮೇಲೆ ನೋಡಿದ್ರೆ ಇಂತಿಂಥ ಮಕ್ಕಳಿಗೆ ಈ ಸೆಕ್ಷನ್ನವರಿಗೆ ಈ ಡೇ ಈ ದಿನ ಫೋನ್ ಅಂತ ಇದೆ. ಭಾನುವಾರದಿಂದ ಮತ್ತು ನೆಕ್ಸ್ಟ್ ಭಾನುವಾರ ತನಕ ಒಬ್ಬೊಬ್ಬರಿಗೆ, ಶ್ರೇಯುಗೆ ಗುರುವಾರ ಬರುತ್ತೆ. ಇವತ್ತು ಗುರುವಾರ ಬೆಳಗ್ಗೆ ಮಾಡಿತ್ತು ಫೋನು. ಪಾಪ ಮಾತಾಡ್ದ ಹತ್ತು ನಿಮಿಷ ಅನಿಸುತ್ತೆ ಟೋಟಲ್ಲು. ಸಂಜೆ ಐದು ನಿಮಿಷ, ಬೆಳಗ್ಗೆ ಐದು ನಿಮಿಷ ಮಾಡ್ತೀನಿ, ಸಂಜೆ ನಿಂಗೆ ಮಾಡ್ತೀನಿ ಮಮ್ಮಿ ಅಂತ ಹೇಳ್ದ. ಬೆಳಗ್ಗೆನೂ ಮಾತಾಡ್ದೆ, ಆದರೆ ನಮಗೆ ಸಿಕ್ಕಿದ್ದು ಎರಡು ಎರಡೂವರೆ ನಿಮಿಷ ಅಷ್ಟೇ. ಆಮೇಲೆ ಕೇಳಲೇ ಇಲ್ಲ ಫೋನಲ್ಲಿ ಅವ್ನು ಮಾತಾಡಿದ್ದು. ಅವನೇನಂದರೆ ಫ್ರೆಷರ್ಸ್ ಡೇ ಅಂತ ಇದೆಯಂತೆ, ಅದಕ್ಕೆ ಒಂದು ಅವತ್ತು ನಾವು ಹೋದಾಗೂ ಹೇಳಿದ್ದ, ಒಂದು ಟೀ ಶರ್ಟು ಅವೇನೇನೋ ಕಲರ್ ಟೀ ಶರ್ಟ್ ಬೇಕು, ಅದೇನೇನೇನೇನೋ ಹೇಳ್ದ. ನಂಗೆ ಏನೂ ಅರ್ಥ ಆಗಲಿಲ್ಲ. ಆಮೇಲೆ ಸಂಜೆ ಫೋನ್ ಮಾಡಿದಾಗ ಕರೆಕ್ಟಾಗಿ ಕೇಳ್ಕೋಬೇಕು, ಕಾರ್ಡ್ ಕೊಟ್ಟಿದ್ದಾರೋ ಏನು ಕೊಟ್ಟಿದ್ದಾರೆ ಏನು ಅಂತಲೂ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬೆಳಗ್ಗೆ ಬೆಳಗ್ಗೆ ಖುಷಿ ಆಯಿತು ನಮಗೆ. ನಮ್ಮ ಮನೆಯವರು ಅದೇ ಅಂತಿದ್ರು, ಎಷ್ಟು ಖುಷಿ ಆಯ್ತಲ್ಲ, ಅದೇನೋ ಒಂದು ಧ್ವನಿ ಶೈದು ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆದಂಗೆ ಆಗಿದೆ. ಅಂದರೆ ನಾವು ಯಾವತ್ತೂ ನನ್ನ ಫೋನಲ್ಲಿ ಮಾತಾಡಿದ್ದು ನಮಗೆ ಗೊತ್ತಿಲ್ಲಲ್ಲ, ನನಗೆ ಗೊತ್ತಿಲ್ಲ ಹೆಚ್ಚಾಗಿ. ನಮ್ಮನೆಯವರಿಗೆ ಗೊತ್ತು, ಅವ್ರು ಎಲ್ಲಾದರೂ ಫೋನ್ ಮಾಡ್ತಿರ್ತಿದ್ದ. ಅಂದರೆ ಇಲ್ಲಿದ್ದಾಗ ಊರಿಗೆ ಹೋದಾಗೆಲ್ಲ ಮಾತಾಡಿದಾಗ ನನಗೆ ಇದೊಂಥರ ಹೊಸಾದು ಥರ ಅನ್ನಿಸ್ತು. ಶ್ರೇಯು ವಾಯ್ಸ್ ಕೇಳಿದಾಗ ವಾಯ್ಸ್ ಕೂಡ ಒಂಥರ ಚೇಂಜ್ ಆಗಿದೆಯೇನೋ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಈಗ ಹುಡುಗ ದೊಡ್ಡಕ್ಕೂ ಆಗ್ತಿದ್ದಾನ, ಹಾಗಾಗಿ ಹೋದ್ಸಲ ಊರಿಗೆ ಹೋದಾಗೆ ಅವನಿಗೆ ವಾಯ್ಸ್ ಚೇಂಜ್ ಆದಂಗೆ ಅನಿಸಿತ್ತು, ಥಂಡಿಯಾಗಿ ಹಂಗಾಗಿತ್ತು. ನಾವು ಪಾಪು ಶ್ರೇಯು ವಾಯ್ಸ್ ಚೇಂಜ್ ಆಗಿದೆ ಅಂತಿದ್ದೆ, ಆಮೇಲೆ ಸರಿಯಾಗಿ ಬಂತು. ಆ ಒಂಥರ ಆ ಸ್ವೀಟಾಗಿರೋ ವಾಯ್ಸ್ ಕೇಳೋಕ್ಕೆ ಒಂದು ಚಂದ. ಆ ದೊಡ್ಡಕ್ಕಾದ್ಮೇಲೆ ಆ ವಾಯ್ಸ್ ಒಂಥರ ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಆದರೆ ನನ್ನ ಹತ್ರ ಎಲ್ಲದೂ ಒಂದು ವೀಡಿಯೋಗಳಿದ್ದಾವೆ, ಎಷ್ಟೊಂದು ವೀಡಿಯೋಗಳಿದ್ದಾವೆ ಗೊತ್ತಾ. ಅಂದರೆ ಅವ್ನು ಮಾತಾಡಿರೋದು ಅದೆಲ್ಲ ವೀಡಿಯೋಗಳನ್ನ ನಂಗೆ ಡಿಲೀಟ್ ಮಾಡೋಕ್ಕೆ ಮನಸ್ಸಾಗಿಲ್ಲ. ಅವ್ನು ಹಾಸ್ಟೆಲಿಗೆ ಹೋದ್ಮೇಲೆ ಎಲ್ಲ ಒಂದೊಂದು ಫೋಲ್ಡರ್ ಮಾಡಿ ಎಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಚಿನ್ನಿದು ಅಷ್ಟೇ, ಫಸ್ಟು ಹಾಸ್ಟೆಲ್ಲಿಗೆ ಹೋದಾಗ ಅವಳು ಮೀಟ್ ಮಾಡಿದ್ದು, ಅವಾಗ ನನ್ನ ಹತ್ರ ಅವಾಗಷ್ಟೇ ಲ್ಯಾಪ್ಟಾಪ್ ಬಂದಿತ್ತು, ಅದಕ್ಕಿಂತ ಮುಂಚೆ ಇರೋದು ಇಲ್ಲ ನನ್ನ ಹತ್ರ. ಈಗ ಲ್ಯಾಪ್ಟಾಪ್ ಬಂದಿರೋದಕ್ಕೆ ಅದೆಲ್ಲ ಸೇವ್ ಆಗಿದೆ. ಮತ್ತು ಇದಕ್ಕೂ ಒಂದು ಏನಾದರೂ ಒಂದು ಹೇಳಬೇಡಿ ಮಗಂದು ಅಂತ ಹಂಗೆ ಮಾಡ್ತೀರಂತ, ಆ ಥರ ಅಲ್ಲ. ಲ್ಯಾಪ್ಟಾಪ್ ಬಂದಮೇಲೆ ಅದೆಲ್ಲ ಸೇವ್ ಆಗಿತ್ತು. ಮೊನ್ನೆ ಚಿನ್ನಿ ಬಂದಾಗ ಏನಾಯಿತು ಗೊತ್ತಾ, ಲ್ಯಾಪ್ಟಾಪ್ನ ಏನೋ ಲಾಕ್ ಮಾಡಿಬಿಟ್ಟಿದ್ಲು. ಅಂದು ಒದ್ದಾಡಿದ್ದೀವಿ ಅಂದರೆ ಅದನ್ನು ಲಾಕ್ ತೆಗಿಯೋದಕ್ಕೆ. ಅವತ್ತು ಶ್ರೇಯು ನೋಡೋಕೆ ಹೋಗೋ ದಿನಾನೇ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರನೇ ಒಬ್ರು ಇದ್ದಾರೆ ಅಯೂಬ್ ಅಂತ, ಅವ್ರ ಹತ್ರ ಹೋಗಿ ಚಿನ್ನಿ ಅವರು ಇಬ್ಬರು ಸೇರಿ ಅದು ಹೆಂಗೆಂಗೋ ಮಾಡಿ ಲಾಕ್ ಓಪನ್ ಮಾಡಿದ್ರು. ಅದೇನೋ ಅದು ಅವಳು ಇಂಟರ್ನೆಟ್ ಕನೆಕ್ಟ್ ಮಾಡಿಕೊಂಡು ಓದ್ತಾ ಇದ್ಲು ಇದರಲ್ಲಿ. ಅದು ಇದ್ದಕ್ಕಿದ್ದಂಗೆ ತಾನಾಗೆ ಅಪ್ಡೇಟ್ ಆಗಿದೆಯಂತೆ. ನಾನು ಅದೇನೋ ಕೊಟ್ಟಿದ್ದಾಳೆ, ಅದೇನೋ ಆಗಿದೆ, ಅದೇನಾಗಿದೆ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅದೇ ಅವ್ರು ಅಂತ ಇದ್ರು, ಇಷ್ಟು ವರ್ಷ ಆಯಿತು ನೀವು ಯೂಸ್ ಮಾಡ್ತಾ ನಿಮಗೇನೋ ಗೊತ್ತಿಲ್ವಾ ಅಂದ್ರೆ, ನಾನು ಅಷ್ಟೆಲ್ಲ ಒಳಗೆ ಹೋಗೋದಿಲ್ಲ, ನಾನು ಅದರಲ್ಲಿ ಎಡಿಟಿಂಗ್ ಕಲಿಯೋಕ್ಕೆ ನಾನು ಹಣೆ ಬರೋಕ್ಕೇನೂ ಆಗಿಲ್ಲ. ಅದು ಯಾವಾಗ ಕಲಿತೀನೋ ಏನೋ ಗೊತ್ತಿಲ್ಲ. ಯಾಕೋ ಇವಾಗ ಏನೂ ಮನಸ್ಸಿಲ್ಲ ನನಗೆ. ಯಾವಾಗೆಲ್ಲ ಯೂಟ್ಯೂಬ್ ಶುರು ಮಾಡ್ತಾ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಎಲ್ಲ ಅದ್ರ ಬಗ್ಗೆ ಸ್ಟಡಿ ಮಾಡ್ತಾಯಿದ್ದೆ. ನಿಜ ಹೇಳ್ತೀನಿ, ಇವಾಗ ಏನೂ ಮಾಡ್ತಾಯಿಲ್ಲ ನಾನು. ಒಟ್ಟು ಹೆಂಗೆ ಬರುತ್ತೋ ಹಂಗಂಗೆ ಹಂಗಂಗೆ ಮಾಡ್ತಾಯಿದ್ದೀನಿ.
ಶ್ರೇಯು ಫೋನು ಬಂತಲ್ವಾ, ಅದರದ್ದು ಡೀಟೇಲ್ ಆಮೇಲೆ ಹೇಳ್ತೀನಿ ಏನಾಯಿತು ಅನ್ನೋದನ್ನು. ಈಗ ಶೇಂಗಾ ಚಟ್ನಿ ರೆಸಿಪಿನ ಶೇರ್ ಮಾಡ್ತೀನಿ. ಇದಕ್ಕೆ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೀವು ಕಾಯಿ ತುರಿ ಇಷ್ಟು ಹಾಕೋದು ಬೇಡ, ಇನ್ನೊಂಚೂರು ಕಮ್ಮಿ ಹಾಕ್ಬಿಟ್ಟು ಶೇಂಗಾನೇ ಜಾಸ್ತಿ ಹಾಕ್ಕೊಂಡ್ರೆ ಆ ಶೇಂಗಾ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಾನೊಂಚೂರು ಕಾಯಿ ತುರಿನ ಜಾಸ್ತಿ ಹಾಕ್ಕೊಂಡೆ, ಯಾಕಂದರೆ ಶೇಂಗಾ ಕಮ್ಮಿ ಹುರ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಕಾಯಿ ತುರಿ ಹಾಗೆ ಉಪ್ಪು, ಹುಳಿ, ಬೆಲ್ಲ ಹಾಕೋದು ಬೇಡ ಇದಕ್ಕೆ. ಬೆಳ್ಳುಳ್ಳಿ ಹಾಗೆಯೇ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕಬಾರ್ದು. ಏನಿದ್ರು ಆ ಶೇಂಗಾ ಫ್ಲೇವರ್ ಬರಬೇಕು ಅಷ್ಟೇ. ಇದನ್ನು ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಬಿದ್ರೆ ಚಟ್ನಿ ರೆಡಿ ಆಗುತ್ತೆ. ಇಡ್ಲಿಗೆ ಕೂಡ ಚೆನ್ನಾಗಾಗುತ್ತೆ. ನನಗೆ ಪಡ್ಡಿಗೆ ಹೆಂಗಾಗುತ್ತೆ ಅಂತ ಯಾವತ್ತೂ ನಾನು ಮಾಡಿಲ್ಲ, ಆದರೆ ದೋಸೆಗೆ ಇದ್ರ ಜೊತೆ ಮೊಸರು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇದು ಕೂಡ ನಮ್ಮ ಹಳೆ ಮನೆ ಚಿಕ್ಕಮ್ಮನ ರೆಸಿಪಿ ಇದು. ನಾನು ಅವ್ರ ಮನೇಲೇ ಇದನ್ನು ತಿಂದಿದ್ದು. ಅವರು ಅದಕ್ಕೆ ಮೊಸರು ಹಾಕ್ಕೊಂಡು ದೋಸೆಗೆ ತಿಂತಾಯಿದ್ರು. ಸ್ವಲ್ಪ ದಪ್ಪ ದಪ್ಪ ದೋಸೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಮಜ್ಜಿಗೆ ಸಾರಿಗೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವತ್ತು ಮಜ್ಜಿಗೆ ಹುಳಿ ಮಾಡಿದ್ದೆಲ್ಲ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಕಳಲೆದು. ಇವತ್ತು ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ಮಾಮೂಲಿ ಜೀರಿಗೆ, ಕೊತ್ತಂಬರಿ, ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ. ಕರಿಬೇವು, ಬೆಳ್ಳುಳ್ಳಿ, ಕಾಯಿ ತುರಿ, ಹಾಗೆ ಅಕ್ಕಿ ಮತ್ತು ಕಡಲೆಬೇಳೆನ ನೆನೆಸಿಟ್ಟಿದ್ದೀನಿ. ಇದನ್ನು ಕೂಡ ನುಣ್ಣಗೆ ರುಬ್ಕೊತೀನಿ.
ಇವತ್ತು ಫೋನ್ ಬಂತಲ್ವ ಬೆಳಗ್ಗೆ, ನಮ್ಮ ಮನೆಯವ್ರು ಏನು ಅಂದ್ಕೊಂಡಿದ್ರು ಅಂದರೆ, ನನಗೆ ತುಂಬ ಖುಷಿ ಆಯಿತು ಮಗನ ಫೋನ್ ಬಂದಿದ್ದು, ಆದರೆ ನಮ್ಮ ಮನೆಯವರಿಗೆ ಬೇಜಾರಾಯಿತು. ಫಸ್ಟ್ ಟೈಮ್ ಫೋನ್ ಬಂದರು ಯಾಕಪ್ಪ ಬೇಜಾರಾಯಿತು ಅನ್ಕೋಬೋದು ನೀವು. ನಮ್ಮ ಮನೆಯವ್ರು ಏನು ಅಂದ್ಕೊಂಡಿದ್ರು ಗೊತ್ತಾ, ಅವ್ನು ಯಾವಾಗಲೂ ಅವ್ರ ಡ್ಯಾಡಿದು ಅವನಿಗೆ ಸ್ವಲ್ಪ ಆಸೆ ಜಾಸ್ತಿ. ನಮ್ಮ ಮನೆಯವ್ರು ಏನು ಅಂದ್ಕೊಂಡಿದ್ರು ಅಂದರೆ ಫಸ್ಟ್ ಫೋನು ಡ್ಯಾಡಿಗೆ ಮಾಡ್ತಾನೆ ಅಂತ ಅಂದ್ಕೊಂಡಿದ್ರಂತೆ. ಅದು ಏನಾಯಿತು ಅಂದರೆ ಪಾಪ ಅದು ನನಗೆ ಫೋನ್ ಮಾಡಿದೆ. ನನಗೆ ಫೋನ್ ಮಾಡಿದಾಗ ಅದು ಏನಾಗಿದೆ ಅಂದರೆ, ನಾವು ಅಲ್ಲಿ ಫೋನ್ನ ಇದು ಎರಡು ನಂಬರ್ ಕೊ ಮೂರು ನಂಬರ್ ಕೊಡಬೇಕು, ಗಾರ್ಡಿಯನ್ ಅಂತ ಒಂದು ನಂಬರ್ ಕೊಡಬೇಕು. ಅದು ನಮ್ಮ ಮನೆಯವರ ಅಂದರೆ ಕಸಿನ್ ಆಗಬೇಕಲ್ವ, ಪ್ರಕಾಶಣ್ಣ ನಂಬರ್ ಕೊಟ್ಟಿದ್ವಿ. ಯಾವುದೇ ಏನಾಗಿದೆ ಅಂದರೆ ಕಾರ್ಡ್ ಮಾಡೋರು ನನ್ನ ನಂಬರ್ ಬಿಟ್ಟು ಪ್ರಕಾಶಣ್ಣ ನಂಬರ್ನ ಸೇವ್ ಮಾಡಿದ್ದಾರೆ. ಅದು ಪಾಪ ಪ್ರಕಾಶಣ್ಣಂಗೆ ಹೋಗಿದೆ. ಅವರು ಬೆಳಗ್ಗೆ ಫೋನ್ ಎತ್ತಿಲ್ಲ. ಆಮೇಲೆ ಸಂಜೆ ಫೋನ್ ಮಾಡಿದಾಗ ಶ್ರೇಯು ಏನು ಅಂದ್ಕೊಂಡಿದ್ದಾನೆ, ಹರೀಶಂಗೆ ಹೋಗಿದೆ ಅಂತ ಅಂದ್ಕೊಂಡಿದ್ದಾನೆ. ಅವ್ನು ಹರೀಶ ಅಂತ ಹೇಳಿ ಮಾತಾಡಿ ಮಾತಾಡಿ ಹರೀಶನ ಹತ್ರ ಧ್ಯಾನ ಹೆಂಗಿದ್ದಾನೆ ಎಲ್ಲ ಕೇಳಿಬಿಟ್ಟಿದ್ದಾನೆ. ಆಮೇಲೆ ಗೊತ್ತಾಗಿದ್ದು ನಮಗೆ, ಓ ಹಿಂಗಾಗಿದೆ ಅಂತ ಹೇಳಿ. ಆಮೇಲೆ ನಾವು ನಂಬರನ್ನು ಚೇಂಜ್ ಮಾಡಿದ್ವಿ. ನೆಕ್ಸ್ಟ್ ವೀಕ್ ನನಗೇನೆ ಫೋನು ಬಂತು. ಮಗ ಫೋನ್ ಮಾಡಿದ್ದಕ್ಕೆ ನಮ್ಮ ಮನೆಯವರಿಗೆ ನೋಡಿ ಬೇಜಾರಾಗಿತ್ತು. ಇದು ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ, ಈಗ ವೀಡಿಯೋನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬಂದ ಮೇಲೆ ಅವರು ಬೇಗನೆ ಬಂದರು. ಅವರಿಗೆ ದಪ್ಪ ಈರುಳ್ಳಿ ದೋಸೆ ಬೇಕಾಗಿತ್ತಂತೆ, ಹಾಗಾಗಿ ಈರುಳ್ಳಿ ಹಾಕಿ ಸ್ವಲ್ಪನೇ ಸ್ವಲ್ಪ ಚಟ್ನಿ ಪುಡಿ ಹಾಕಿ ಹೊಯ್ದು ಕೊಡ್ತಾಯಿದ್ದೀನಿ. ಚಟ್ನಿ ಪುಡಿ ಕೂಡ ಖಾಲಿಯಾಗಿದೆ. ಶ್ರೇಯು ಇದ್ದಾಗ ಜಾಸ್ತಿ ತಿಂತಾ ಇದ್ದ ಅವನೇ. ಈಗ ನಾನು ಒಬ್ಬಳೇ ತಿನ್ನೋದು, ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಇವತ್ತು ಯಾಕೋ ಹಾಕಿ ಕೊಡು ಅಂತ ಹೇಳಿದ್ರು, ಹಾಗಾಗಿ ಹಾಕಿ ಕೊಡ್ತಾಯಿದ್ದೀನಿ. ನೀವು ಈ ಚಟ್ನಿ ಮಾಡಿದಾಗ ಮಾತ್ರ ದೋಸೆ ತೆಳ್ಳಗೆ ಹೊಯ್ಕೊಂಡ್ರೆ ಚೆನ್ನಾಗಿರಲ್ಲ, ಈ ಥರ ಸ್ವಲ್ಪ ದಪ್ಪ ದಪ್ಪ ಹೊಯ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಣ್ಣೆ ಹಾಕಿ ಹೊಯ್ಕೊಡ್ಬೇಕಾಗಿತ್ತು. ನಾನಿವತ್ತು ಫ್ರಿಜ್ಜಿಂದ ಬೆಣ್ಣೆ ಎಲ್ಲೋ ತೆಗಿಲಿಲ್ಲ. ಇವತ್ತು ಮಗನ ಫೋನಿನ ಕತೆ ಈ ಥರ ಆಯಿತು. ನಮ್ಮನೆಯವ್ರು ಹೇಳಿದಾಗ ನಂಗೆ ನಗು ಬಂತು. ಆಮೇಲೆ ಒಂಥರ ನನಗೆ ಖುಷಿ ಅಂತ ಅನ್ನಿಸ್ತು ನೋಡಿ. ನನ್ನ ಮಗಂಗೆ ನಾನಂದ್ರೇ ಇಷ್ಟ. ನಾನು ಯಾವಾಗಲೂ ಹೇಳ್ತಾ ಇದ್ದೆ ಗೊತ್ತಾ, ಯಾವಾಗಲೂ ಮಕ್ಕಳಿಬ್ಬರು ಡ್ಯಾಡಿನೇ ಇದು ಮಾಡೋದು ಅಂತ ಹೇಳಿ. ನಂಗೆ ಇವತ್ತು ಖುಷಿ ಆಯಿತು, ನಮ್ಮನೆಯವ್ರಿಗೆ ಬೇಜಾರಾಯಿತು ಅಷ್ಟೇ. ನಂಗೀಗ ಎಡಿಟಿಂಗ್ ಮಾಡಬೇಕಿದ್ರು ಕೂಡ ನಗು ಬರ್ತಾ ಇತ್ತು. ಈಗ ನನ್ನ ಸರದಿ, ನಾನು ಕೂಡ ಒಂದು ದೋಸೆ ಹೊಯ್ಕೊಂಡೆ. ಉಳಿದಿರೋ ಈರುಳ್ಳಿ ಎಲ್ಲ ಹಾಕ್ಕೊಂಡು ಹೊಯ್ಕೊಂಡೆ. ನನಗೆ ಈ ದೋಸೆಗೆ ಈರುಳ್ಳಿ ಹಾಕಕ್ಕೆ ಇಷ್ಟ ಆಗೋದಿಲ್ಲ, ನಂಗೆ ಖಾಲಿ ದೋಸೆನೇ ಇಷ್ಟ. ಇವತ್ತು ಬೆಳಗ್ಗೆ ಏನು ಮಾಡಿದೆ ಅಂದರೆ, ಬಟ್ಟೆಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಬಟ್ಟೆಗಳೆಲ್ಲ ಜೋಡಿಸ್ಕೊಳ್ಳೋದೆ ಸುಮಾರು ದಿನ ಆಗಿಬಿಟ್ಟಿತ್ತು ನೋಡಿ. ಎಲ್ಲ ಬಟ್ಟೆ ಮತ್ತೊಂದು ಸಲ ತೆಗೆದು ಕಿತ್ತು ಕೆದರಿ ಎಲ್ಲ ಇಟ್ಟಿದ್ದೀನಿ. ನಾನು ಯಾವಾಗಲೂ ಅಷ್ಟೇ, ಚಿನ್ನಿ ಬಂದು ಹೋದ್ಮೇಲೆ ಎಲ್ಲದನ್ನು ತೆಗಿಯೋದು. ಇದಷ್ಟು ಬ್ಯಾಗ್ಗಳು, ಇನ್ನೂ ಒಂದಷ್ಟು ಬ್ಯಾಗ್ಗಳಿದ್ದಾವೆ, ಇವನ್ನೆಲ್ಲ ಒಂದು ಕಡೆ ಹದ್ದು ಬದ್ದಿ ಮಾಡಬೇಕು ಅಂತ. ಇದೆಲ್ಲ ಪ್ರಮೋಷನ್ಗೆ ಬಂದಿರೋ ಬ್ಯಾಗ್ಗಳು. ಈ ರೆಡ್ ಕಲರ್ದು ಒಂದನ್ನು ಚಿಕ್ಕಮ್ಮಂಗೆ ಒಂದು ಕೊಟ್ಟಿದ್ದೀನಿ, ಈ ಸಲನೂ ಇನ್ನೊಂದು ಯಾರಿಗಾದರೂ ಕೊಡೋಣ ಅಂತ ಇದ್ದೀನಿ.
ಈ ಪ್ರಮೋಷನ್ ಬಂದು ಬ್ಯಾಗ್ಗಳು ಏನಾಗ್ತವೆ ಅಂದರೆ ಇದೇ ಥರ ಆಗೋದು. ನಮ್ಮ ಮನೆಯವರು ಬ್ಲೌಸನ್ನ ಹೊಲಿಸಿದ್ದೆ ನಾನು, ತೊಗೊಬಂದು ಒಂದು ತಿಂಗಳಾಗಿತ್ತು. ನಿಜ ಹೇಳ್ತೀನಿ, ನಾನು ಇವತ್ತಿಗೂ ಬ್ಲೌಸ್ ಅದು ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿರಲಿಲ್ಲ. ಇವತ್ತೆಲ್ಲ ಬಟ್ಟೆ ಕಿತ್ತೆ ಅಲ್ಲ, ಅದು ಅದರಲ್ಲಿ ಇತ್ತು, ಸಿಕ್ತು. ನಾನು ಅದನ್ನೇನೋ ಹಾಕಿ ಕೂಡ ನೋಡಿಲ್ಲ. ಇದು ನನ್ನ ಹಳೆಯ ಬ್ಲೌಸು. ನಾನು ಈ ಥರ ನೆಟ್ಟಿಟ್ಟು ಹೊಲಿಸ್ತೀನಿ, ಯಾಕಂದರೆ ಹಿಂದ್ಗಡೆ ದಾರ ಕಟ್ತಾರಲ್ವ, ಆ ದಾರ ಅಷ್ಟು ಚೆನ್ನಾಗಿ ಇರ್ ಮಾಡೋದಿಲ್ಲ, ನಂಗೆ ಅದಿಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಈ ಥರ ನೆಟ್ಟಿಟ್ಟು ಹೊಲಿಸಿದ್ರೆ ಹಿಂದ್ಗಡೆ ಒಂಥರ ಇಳಿಯೋದಿಲ್ಲ, ಆ ಥರ ಆಗುತ್ತೆ. ನೀವು ಕೂಡ ಇದೊಂದು ಐಡಿಯಾನ ಮಾಡ್ಕೊಳ್ಳಿ. ನಾನು ಈ ಇದಕ್ಕೂ ಕೂಡ ನಾನು ನೆಟ್ಟಿಡೋದಕ್ಕೆ ಹೇಳಿದ್ದೆ. ಇದು ನಾನು ನೋಡೇ ಇಲ್ಲ, ಎರಡು ಲೇಯರಲ್ಲಿ ಕೊಟ್ಟಿದ್ದಾರೆ, ಇದು ಸಿಂಗಲ್ ಇದರಲ್ಲಿ ಕೊಟ್ಟಿದ್ದಾರೆ. ಅದೇನು ತುಂಬ ತೆಳು ಇತ್ತು ಅಂತನೋ ಏನೋ ಗೊತ್ತಿಲ್ಲ, ಅದಕ್ಕೆ ಮಾತ್ರ ಎರಡು ಲೇಯರಲ್ಲಿ ಕೊಟ್ಟಿದ್ದಾರೆ. ನಾನು ಇದನ್ನು ಹೊಲಿಸಿರೋದು ಸಾಯಿ ಕೃಪದಲ್ಲೇ. ಸೆವೆನ್ ಹಂಡ್ರೆಡ್ ರುಪೀಸ್ ಏನೋ ತೊಗೊಂಡ್ರು ಅನಿಸುತ್ತೆ. ಅಂದರೆ ನೆಟ್ಟಿಟ್ಟರೆ extra hundred rupees, seven hundred eight hundred ನನಗೂ ಗೊತ್ತಿಲ್ಲ. ನಾನು ಇಸ್ಕೊಬಂದಿದ್ದಲ್ಲ, ಇದು ನಮ್ಮ ಮನೆಯವ್ರು ಇಸ್ಕೊಬಂದಿದ್ದು. ಇದನ್ನು ನಾನು ನನಗೆ ಈ ಥರ ಕ್ಲೋಸ್ ನೆಕ್ ಇರೋದು ಇಷ್ಟ ಆಗುತ್ತೆ. ಅದೇ ಇದನ್ನು ಕೂಡ ನಾನು ಇನ್ನೂ ಆದರೂ ಹಾಕಿ ನೋಡಿಲ್ಲ. ಇವತ್ತು ಹಾಕಿ ನೋಡೋಣ ಅಂತ ತೆಗೆದೆ, ಆಮೇಲೆ ಬೇರೆ ಏನೇನೋ ಕೆಲಸಗಳು ಬಂತು, ಹಾಗೆ ಹೋದೆ. ಇದು ರೆಡ್ ಕಲರ್ ಸೀರೆ, ಇದೊಂಥರ ಲೈನ್ ಲೈನ್ ಥರ ಬಂದಿದೆ, ಆದರೆ ನಿಮಗೆ ಮೊಬೈಲಲ್ಲಿ ಆ ಥರ ಕಾಣ್ತಾ ಇಲ್ಲ. ನನಗೆ ಈ ಥರ ನೆಕ್ ಇಷ್ಟ ಆಗುತ್ತೆ. ಅದೇ ಹಿಂದ್ಗಡೆ ಒಟ್ಟು ದಾರ ಕಟ್ಟದೇ ಇರೋಂಥದ್ದು ಇಷ್ಟ ಆಗುತ್ತೆ ನನಗೆ. ಯಾಕೋ ಆ ದಾರ ಕಟ್ಟೋದು, ಆ ಹಿಂದ್ಗಡೆ ಒಂಥರ ಗೊಂಡೆ ಥರ ಮಾಡ್ತಾರಲ್ಲ, ಅದೆಲ್ಲ ಅಷ್ಟು ಡೋರಿ ಅಂತಾರಲ್ವ, ಅದೆಲ್ಲ ಅಷ್ಟು ಚೆನ್ನಾಗಿ ಮಾಡೋದೇ ಇಲ್ಲ. ಹಾಗಾಗಿ ಅಲ್ಲೂ ಕೂಡ ಚೆನ್ನಾಗಿ ಮಾಡಲ್ಲ. ಹಾಗಾಗಿ ಇದು ಕೂಡ ನಾನು ಸಾಗರದಲ್ಲಿ ಹೊಲಿಸಿರೋದು. ಚೆನ್ನಾಗಾಗಿದೆ. ಆದರೆ ಆ ಪೈಪಿಂಗ್ ಕೊಟ್ಟಿದ್ದಾರಲ್ವ, ಅದು ಹೆಮ್ಮಿಂಗ್ ಮಾ ಈ ಕಡೆ ಇಲ್ಲಿ ಕೂಡ ಹೆಮ್ಮಿಂಗ್ ಮಾಡಬೇಕಾಗಿತ್ತು. ಹಾಕಿದಾಗ ಅದು ಹೊರಗೆ ಬಂದುಬಿಡುತ್ತೆ. ಹಾಗಾಗಿ ಅದನ್ನು ಹೆಮ್ಮಿಂಗ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಅದು ಯಾವಾಗ ಮಾಡ್ತೀನೋ ಏನೋ ಗೊತ್ತಿಲ್ಲ. ಇದು ಕಳೆದೋಗ್ಬಿಟ್ಟಿತ್ತು, ಇದೆಲ್ಲ ಬ್ಲೌಸು ಒಟ್ಟಿಗೆ ಇಟ್ಟಿದ್ದೆ. ಇವತ್ತು ಅದೇ ಬಟ್ಟೆ ಎಲ್ಲ ಕಿತ್ತಿ ಕೆದರಿದಾಗ ಸಿಕ್ತು. ಹಾಗೆ ನಿಮಗೂ ಕೂಡ ತೋರ್ಸೋಣ ಅಂತ ತೋರಿಸಿದ್ದೀನಿ. ಇದೊಂದು ಬ್ಲೌಸಿನ ಐಡಿಯಾ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ಅಡುಗೆ ಎಲ್ಲ ಮಾಡಿದ್ದೀನಿ. ನಮ್ಮ ಮನೆಯವರು ಶಿವಮೊಗ್ಗ ಹೋಗ್ತೀನಿ ಅಂತ ಹೊರಟರು. ಅಯ್ಯೋ ದೇವರೇ ಅಂತ ಅಂದ್ಕೊಂಡೆ, ಅವರಿಗೆ ಏನೋ ಅರ್ಜೆಂಟ್ ಕೆಲಸ ಬಂತು ಅಂತ. ಹಾಗೆಯೇ ನಾನೀಗ ಬಟ್ಟೆಗಳನ್ನ ವಾಷಿಂಗ್ ಮಷಿನಿಗೆ ಹಾಕೋಣ ಅಂತ ಒಂದಷ್ಟು ಬಟ್ಟೆಗಳೆಲ್ಲ ಒಂಥರ ಮುಗ್ಗು ಮುಗ್ಗು ಬಂದ ಥರ ಆಗಿತ್ತು. ಆ ಥರ ಬಟ್ಟೆಗಳನ್ನೆಲ್ಲ ಈಗ ವಾಷಿಂಗ್ ಮಷಿನ್ಗೆ ಹಾಕ್ತಾಯಿದ್ದೀನಿ. ಆ ಥರ ನಿಮಗೆ ಏನಾದರೂ ತುಂಬ ವಾಶ್ ಮಾಡೋದು ಬೇಡ ಅಂತ ಇದ್ದರೆ ಇದಕ್ಕೆ ಕಮ್ಮಿ ಟೈಮಲ್ಲಿ ಕೂಡ ಇದನ್ನು ವಾಶ್ ಮಾಡೋದಿರುತ್ತೆ. ಎಕ್ಸ್ಪ್ರೆಸ್ ವಾಶ್ ಅಂತ ಇರುತ್ತೆ. ಫಿಫ್ಟೀನ್ ಮಿನಿಟ್ಸಿಗಿದೆ, ತರ್ಟಿ ಮಿನಿಟ್ಸಿಗೆ ಈ ಥರ ಅದನ್ನು ಸೆಟ್ ಮಾಡಿ ಸ್ವಲ್ಪ ಲಿಕ್ವಿಡನ್ನು ಕಮ್ಮಿ ಹಾಕಿ ವಾಶಿಗೆ ಹಾಕಿದ್ರೆ ಬೇಗ ವಾಶ್ ಆಗುತ್ತೆ. ಇವತ್ತು ನಾನು ಹಾಗೇ ಮಾಡಿದೆ.
ನಮ್ಮ ಮನೆಯವ್ರು ಇವತ್ತು ಮಧ್ಯಾಹ್ನ ಊಟಕ್ಕೆ ಇರೋದಿಲ್ಲಂತೆ, ಶಿವಮೊಗ್ಗ ಹೋಗ್ತಾರಂತೆ. ನಂಗೆ ಗೊತ್ತು ಅವ್ರು ಮಜ್ಜಿಗೆ ಸಾರು ಮಾಡಿದ್ದೇನೆ ಇರೋದಿಲ್ಲ ಅಂತೇಳಿ. ಅವ್ರಿಗೆ ಅದು ಇಷ್ಟ ಆಗೋದಿಲ್ಲ ಈಗ, ಯಾಕೋ ಗೊತ್ತಿಲ್ಲ. ಮತ್ತು ಅವ್ರಿಗೆ ಇಷ್ಟ ಅಂತ ಹಲಸಿನ ಬೀಜ ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಶಿವಮೊಗ್ಗ ಹೋದರು. ಶಿವಮೊಗ್ಗ ಏನೋ ಕೆಲಸ ಇದೆ ಅಂತ ಹೇಳಿ. ನಾನು ಅವ್ರು ಬರೋದು ಲೇಟ್ ಆಗಿತ್ತಲ್ಲ, ಹಾಗಾಗಿ ಎಲ್ಲ ಬಟ್ಟೆಗಳು ತೆಗೆದು ಮತ್ತೊಂದು ಸಲ ಮಡ್ಚೋಣ ಅಂತ ಮಡ್ಚ್ತಾ ಇದ್ದೆ. ವಾಷಿಂಗ್ ಮಷಿನ್ ಬಂದಾಗಿಂದ ಬಟ್ಟೆ ಮಡ್ಚಿ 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 ನಂಗಂತೂ ಸಾಕಾದಂಗೆ ಆಗಿದೆ. ಆ ಥರ. ಏನಮ್ಮ ಹಾಂ ಏನು ಇವತ್ತು ನಾನು ನೀನು ಇಬ್ಬರೇ, ಡ್ಯಾಡಿ ಇಲ್ಲ. ಸಿಂಬನ್ ತೋರಿಸಿ ತೋರಿಸಿ ಅಂತೀರಲ್ಲ, ಸಿಂಬ ಮಲಗಿದವನು ಈಗ ನಾನು ಅದು ಮಾತಾಡಿದ್ದಕ್ಕೆ ಬಂದಿದ್ದಾನೆ. ಇಲ್ವಾ ಇಲ್ಲಿದೆ, ಇಲ್ಲ ನೋಡಿ, ಹಾಯ್ ಹೇಳು. ಹ್ಞೂ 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 ಹಾಯ್, ಮುಖ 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 ಹ್ಞೂ ಮುಖ. ಈಗ ಅದೇ ಬಟ್ಟೆ ವಾಷಿಂಗ್ ಮಷಿನಿಗೆ ತುಂಬಿದೆ. ಸ್ನಾನ ಮಾಡಿ ಈ ಬಟ್ಟೆನೂ ಹಾಕಿ ನಾನು ಮೂರು ದಿನಕ್ಕೊಂದ್ಸಲ ವಾಷಿಂಗ್ ಮಷಿನಿಗೆ ಹಾಕ್ತೀನಿ, ಇವತ್ತು ಎರಡೇ ದಿನಕ್ಕೆ ಹಾಕೋಣ ಅಂತ. ಬಟ್ಟೆ ಎಲ್ಲ ಅಲ್ಲಿ ಮಡ್ಚಿರೋದು ಕೆಲವೊಂದೆಲ್ಲ ಮುಗ್ ಮುಗ್ದಂಗೆ ಆಗಿತ್ತು, ಅದಕ್ಕೆ ಅದೆಲ್ಲ ತೆಗೆದೆ. ಇನ್ನೊಂದಿಷ್ಟು ಟೀ ಶರ್ಟ್ಗಳಿತ್ತು ನಮ್ಮ ಮನೆಯವ್ರದ್ದು, ಬೇಡ ಬೇಡ ಅದೆಲ್ಲ ಹಾಕ್ಬೇಡ, ಒಂದೊಂದ್ಸಲ ಹಾಕಿ ತೆಗಿತೀನಿ ಅಂತ ಹೇಳಿದ್ರೆ ಹಾಗಾಗಿ ಹಾಕಲಿಲ್ಲ. ಲಿಕ್ವಿಡ್ ಹಾಕೋದ್ರಿಂದ ಒಳ್ಳೆ ಘಮ ಇರುತ್ತೆ. ಮತ್ತು ಅದರಲ್ಲೂ ಬೇರೆ ನಾನು ಲಿಕ್ವಿಡ್ ಹಾಕಿದ್ರೆ ಇದನ್ನು ಹಾಕೋದು ಬೇಡ, ಏನದು ಮತ್ತೊಂದು ಲಿಕ್ವಿಡ್ ಬರುತ್ತಲ್ಲ ನೆನೆಸಿಡೋದು ಎಂಥದ್ದು ಮರ್ತೋಯ್ತು ನನಗೆ, ಎಂತ ಅಂತಾರೆ ಅದಕ್ಕೆ, ಅಯ್ಯೋ ಬಾಯಲ್ಲಿದೆ ಹೇಳೋಕ್ಕೆ ಬರ್ತಿಲ್ಲಲ್ಲ. ಆ ಬಟ್ಟೆಲ್ಲ ನೆನೆಸಿಟ್ರೆ ಒಂಥರ ಘಮ ಇರುತ್ತಲ್ಲ, ಅಯ್ಯೋ ನಂಗೇನಾಗಿದೆ ಇವತ್ತು ಈ ಥರ ಮರವು ಬರ್ತಾ ಇದೆಯಲ್ಲ, ಎಂತ ಅಂತಾರೆ ಅದಕ್ಕೆ, ಅಯ್ಯೋ ಇಷ್ಟು ಯೋಚನೆ ಮಾಡಿದರೂ ಗೊತ್ತಾಗ್ತಿಲ್ವಲ್ಲ. ಅದೇನೋ ಒಂದು ಲಿಕ್ವಿಡ್ ಇರುತ್ತಲ್ಲ, ಅದರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಒಣಗಿಸೋದು, ಅದನ್ನು ಹಾಕೋದು ಬೇಡ. ಆದರೆ ನಾನು ಅದನ್ನು ಹಾಕ್ತೀನಿ ಒಂಚೂರು, ಸ್ವಲ್ಪ ಘಮ ಘಮ ಇರುತ್ತೆ. ಏನಮ್ಮ ಹ್ಞೂ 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 ಆಯಿತು ನಿಂದು ಊಟ ಎಲ್ಲ ಆಯಿತು, ಬಿಸ್ಕೆಟು ಏನೂ ಇಲ್ಲ. ಹಿಂಗೆ ಏನಾದರೂ ಒಂಥರ ಕಿರಿಕಿರಿ ಆದ ತಕ್ಷಣ ಬಂದು ರಗಳೆ ಮಾಡ್ತಾನೆ, ಆವಾಗ ಎರಡು ಬಿಸ್ಕೆಟ್ ಹಾಕಿದ್ರೆ ಸುಮ್ಮನೆ ಆಗ್ತಾನೆ. ಸಣ್ಣ ಹುಡುಗ್ರಂಗೆ ಅವನಿಗೂ ಅದೊಂಥರ ತುಡ ಬರುತ್ತೆ ಅವಾಗವಾಗ. ನಮ್ಮ ಶ್ರೇಯನೂ ಹಂಗೇನೆ, ಮನೇಲಿದ್ದರೆ ಅದು ತಿನ್ಬೇಕು ಇದು ತಿನ್ಬೇಕಂತ ತುಡ ತುಡ ಮಾಡೋಣಲ್ಲ ಹಾಗೇನೆ. ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಊಟಕ್ಕೆ ನಾನು ಒಬ್ಬಳೇನೆ, ಆದರೆ ಸಾರು ಮಾಡ್ಕೊತೀನಿ. ನಂಗೆ ಹೊಟ್ಟೆ ಸರಿ ಇಲ್ಲಲ್ಲ, ಹಾಗಾಗಿ ಮತ್ತೆ ಪುಳಿಯೋಗರೆ ಆ ಥರದ್ದೇನು ತಿನ್ನೋದಿಲ್ಲ, ಮಜ್ಜಿಗೆ ಸಾರೇ ಮಾಡ್ಕೊತೀನಿ. ಮೊಸರು ಇಲ್ಲ, ಅದೇ ಹೆಪ್ಪ ಹಾಕ್ಬೇಕೀಗ. ಸ್ವಲ್ಪ ಮೊಸರಿತ್ತು, ನಾನು ನೋಡಿಕೊಂಡೇ ಇಲ್ಲ, ಅದರಲ್ಲೇ ಒಂಚೂರು ಮಜ್ಜಿಗೆ ಕಟ್ಕೊಂಡು ಸಾರು ಮಾಡ್ಕೊತೀನಿ. ನಾನು ಮಜ್ಜಿಗೆ ಸಾರು ಮಾಡಿದ್ರೆ ಎರಡೆರಡು ದಿನಕ್ಕಾಗಷ್ಟು ಮಾಡ್ತೀನಿ. ನಾಳೆ ಇವ್ರು ಊಟ ಮಾಡಲ್ವಾ, ಇವ್ರಿಗೆ ಒಂಚೂರು ಏನಾದ್ರು ಬೇರೆ ಮಾಡ್ಕೊಡ್ತೀನಿ. ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮತ್ತೆ ಯಾಕೋ ಗ್ಯಾಸ್ಟ್ರಿಕ್ ಎಲ್ಲ ಅಲ್ಲ, ಹಾಗಾಗಿ ಬೇಡ ಅಂತ. ಮುದ್ದೆ ತಿಂದರೆ ನನಗೆ ಜೀರ್ಣನೇ ಆಗೋದಿಲ್ಲ, ಹಾಗಾಗಿ ಮಾಡ್ಕೊಳ್ಳಲ್ಲ, ಸ್ವಲ್ಪ ಅನ್ನನೇ ಮಾಡ್ಕೊತೀನಿ. ಸಿಂಬುಗೆ ಅನ್ನ ಇಲ್ಲ, ನನಗೆ ಸಿಂಬುಗೆ ಸೇರಿ ಇವತ್ತು ಅನ್ನ ಸಾರು. ಯಾರೂ ಇಲ್ದಿದ್ರೆ ಮನೇಲಿ ಇರೋಕ್ಕಾಗೋದಿಲ್ಲ, ಬೇಜಾರು ಬೇಜಾರು ಥರ ಅನಿಸುತ್ತೆ. ಏನೋ ಅವ್ರು ಬರೋ ಟೈಮಲ್ಲಿ ಒಂಥರ ಕಾಯ್ತಾ ಕುತ್ಕೊಂತಿದ್ದೆ, ಹನ್ನೆರಡುವರೆಗೆ ಫೋನ್ ಮಾಡೋದು, ಎಷ್ಟೊತ್ತಿಗೆ ಬರ್ತೀರಾ ಏನು ಎತ್ತ ಅಂತ ಕೇಳ್ತಾ ಇರ್ತಿದ್ದೆ. ಏನಾದರೂ ಮಧ್ಯಾಹ್ನ ಸ್ಪೆಷಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಿನ್ನೆ ಗ್ಯಾಸ್ಟ್ರಿಕ್ ಆಗಿದ್ದಕ್ಕೆ ಎಂಥದ್ದು ಮಾಡಿಲ್ಲ, ಬರೀ ಅನ್ನ ರಸ ಮಾಡಿ ಇಟ್ಟಿದ್ದೆ ಮಧ್ಯಾಹ್ನ ಅಡುಗೆನ. ಇವತ್ತೇನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಇವತ್ತು ಇವರು ಇಲ್ಲಲ್ಲ. ನಾನು ಹೀರೆಕಾಯಿ ತರಿಸ್ಕೊಂಡಿದ್ದೆ, ಹೀರೆಕಾಯಿ ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಜ್ಜಿ ಅಂತಾರಲ್ಲ ಅದನ್ನು ತುಂಬ ವರ್ಷಗಳ ನಂತರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಕಡಲೆ ಹಿಟ್ಟು ಕೂಡ ಖಾಲಿಯಾಗಿದೆ, ನಾನು ಮಾಡೋದಿಲ್ಲ ಮನೆಯಲ್ಲಿ, ಹಾಗಾಗಿ ಕಡಲೆ ಹಿಟ್ಟು ಇರಲಿಲ್ಲ. ನಾವು ಕಡಲೆ ಹಿಟ್ಟು ಉಪಯೋಗಿಸೋದು ಏನಕ್ಕಂದರೆ ಫೇಸ್ ಪ್ಯಾಕಿಂಗ್ ಮಾತ್ರ. ಇಳಿ ಇಲ್ಲಿಗ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು ಇಲ್ಲಲ್ಲ, ಎಂಥರ ಸಂಡಿಗೆ ಏನಾದ್ರು ಕರ್ಕೊತೀನಿ. ಮಜ್ಜಿಗೆ ಸರಿಗೆ ಏನಾದರೂ ಒಂದು ನಂಚ್ಕೊಳ್ಳೋದಕ್ಕಿದ್ರೆ ಚೆನ್ನಾಗಿರುತ್ತೆ. ಸಣ್ಣ ಮಕ್ಕಳು ಮಾಡ್ದಂಗಿದೆ ಮ ಇದ್ರೊಳಗೆ ಮಾಡ್ತಾಯಿದ್ದೆ. ತೊಡೆ ಒಳಗೆ ಕಾ ಇದು ಮುಖ ಇಟ್ಟು ಮಲಗೋದು ಇದು. ಗುಂಡಮ್ಮ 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 ತೋರಿಸ್ತೀನಿ ನೋಡಿ ನಿಮಗೆ. ಅಷ್ಟೊತ್ತಿಗೆ ಎದ್ದ ಎದ್ದು ಅವನೇನು ಗೊತ್ತಾ, ಅವ್ನ ತಟ್ಟೆಲಿ ಅನ್ನ ಹಾಕಿರ್ತೀವಲ್ಲ, ನಾವೇನಾದ್ರು ಇಲ್ಲಿ ಹೊರ ಬಂದು ಕುತ್ಕೊಂಡ್ರೆ ಕಾಗೆಗೆಲ್ಲ ರಗಳೆ ಮಾಡ್ತಾನೆ ನೋಡಿ. ನೋಡಿ ಹೊರಟ ಈಗ ಕಾಯ್ತಾ ಇದ್ದ ಅವ್ನು ಒಳಗೆ ಹೋಗೋದಕ್ಕಾಗಿ. ನಾನು ಅವ್ನು ಹಿಡ್ಕೊಂಡು ಕುತ್ಕೊಂಡಿದ್ದೆ. ನಾವು ಬಂದ ತಕ್ಷಣ ಕಾಗೆಗೆ ಗಲಾಟೆ ಜೋರು ಮಾಡೋದು, ಏನು ಇವ್ನು ಯಾವಾಗಲೂ ಹಿಂಗೆ ಮಾಡ್ತಾನೇನೋ ಅನ್ನೋ ರೀತಿ. ಇವಾಗ ಹಾಗೆ ಮಾಡ್ತಾ ಇದ್ದೆ ನಾನು. ನಮ್ಮನೆಯವ್ರು ಹೋಗ್ಬೇಕಿದ್ರೆ ನಮ್ಮನೆಯವ್ರು ಅದೇ ತೋರಿಸ್ತಾ ಇದ್ರು, ನಾವಿದ್ದಾಗ ನೋಡಿ ಅವ್ನು ಪೌರುಷ, ಉತ್ತರನ ಪೌರುಷ ಒಲೆ ಮುಂದೆ ಅನ್ನೋ ಹಾಗೆ ಅಂತೇಳಿ. ಇಲ್ಲ ಅಂದ್ರೆ ಆ ಕಾಗೆ ನೋಡ್ತಾ ಇರ್ತಾನೆ, ನಾವು ಬಂದ ತಕ್ಷಣ ಬೈತೀವಲ್ಲ, ಅದಕ್ಕೆ ಒಂದ್ಸಲ ಗೌ ಗೌ ಅಂತ ಈಗ ಒಳಗೆ ಹೋಗಿದ್ದಾನೆ. ಒಂದು ಬಿಸ್ಕೆಟು ಇಲ್ಲ ಹಾಕೋಕ್ಕೆ ಎಂತ ಹಾಕ್ಬೇಕು, ಹಾಕಿ ಹೊರಗೆ ಹಾಕ್ಬೇಕು. ಅವನೇನೋ ಹಾಕ್ತಿದ್ರೆ ಹೊರಗೆ ಹೋಗೋದಿಲ್ಲ. ಒಳಗೆ ತೋರಿಸ್ತೀನಿ ಚೆನ್ನಾಗಿ ಸಿಂಬನ್ ಜಾಗ. ಅವ್ನು ಸಣ್ಣ ತಂದ ದಿನದಲ್ಲೂ ಹಾಗೇನೆ ಅಲ್ಲೇ ಮಲಗಿದ್ದ ಅವನು. ಅವನಿಗೇನೋ ಅದೊಂದು ಫೇವ್ರೆಟ್ ಜಾಗ. ಶ್ರೇಯು ಮೇಲೆ, ಅವನು ಕೆಳಗೆ. ಅಲ್ಲ ಸಿಂಬಾ?
ನಮ್ಮ ಮನೆಯವರು ಹೋದರು, ಸಿಂಬನು ಹೊರಗೆ ಹಾಕಿ ಈಗ ಬಂದೆ. ಸಿಂಬನಿಗೆ ಒಂದು ಸಣ್ಣ ದೋಸೆ ಒಯ್ದು ಹಾಕಿದೆ. ನಾವು ದಿನ ದೋಸೆ ಒಯ್ದ ತಕ್ಷಣ ಫಸ್ಟ್ ಅವನಿಗೆ ದೋಸೆ ಹಾಕ್ತಾಯಿದ್ವಿ. ಇವತ್ತು ಅವನಿಗೆ ದೋಸೆನೇ ಹಾಕಿಲ್ಲ, ಯಾಕೋ ಗೊತ್ತಿಲ್ಲ, ನಮಗೆ ನೆನಪೇ ಇಲ್ಲ ಅನಿಸುತ್ತೆ. ಹಾಗಾಗಿ ಈಗ ದೋಸೆ ಹಾಕಿ ಅವನನ್ನು ಹೊರಗೆ ಹಾಕಿದೆ. ಈಗ ಒಂದಷ್ಟು ಪಾತ್ರೆಗಳಿದೆ, ಇದಿಷ್ಟು ಪಾತ್ರೆ ತೊಳ್ಕೊಂಡು ನೆಲ ಒರೆಸ್ಕೊಂಡ್ರೆ ಇವತ್ತಿನ ಕೆಲಸ ಮುಗೀತು. ವಾಷಿಂಗ್ ಮಷಿನ್ ಬಂದಾಗಿಂದ ನಾನು ಬಟ್ಟೆ ಕೈಯಲ್ಲಿ ವಾಶೇ ಮಾಡ್ತಾ ಇಲ್ಲ, ಯಾವಾಗಲೂ ಮಿಷನ್ನಿಗೆ ಹಾಕ್ತೀನಿ. ಈ ಕಡೆ ಎಲ್ಲ ತರಕಾರಿ ಎಲ್ಲ ಬೇಯಿಸಿ ಇಟ್ಟಿದ್ದೆ. ನಮ್ಮನೆಯವ್ರು ಇಲ್ಲ ಅಂದರೆ ಯಾವಾಗಲೂ ನಾನು ಅಡುಗೆ ಮಾಡೋದಿಲ್ಲ, ಆದರೆ ಇವತ್ತು ಅವ್ರು ಇಲ್ದಿದ್ರೂ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಅಂತ. ಯಾಕೆ ಹಾಗೆ ಇರಬೇಕು, ನನಗೆ ಯಾಕೋ ಗೊತ್ತಿಲ್ಲ, ಏನಾದರೂ ಸ್ವೀಟ್ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ. ನಾನು ಅವತ್ತು ಸಾಬುದಾನ ತರಿಸಿದ್ದೆ, ಅದು ಎಲ್ಲಿ ಇಟ್ಟಿದ್ದೆ ಅಂತ ಗೊತ್ತಿಲ್ಲ. ಇವತ್ತು ಸಾಬುದಾನ ಕೂಡ ಸಿಕ್ತು. ಇವತ್ತೇನೆಂದರೆ ಎಲ್ಲ ಕಳೆದೋಗಿರೋ ವಸ್ತುಗಳು ಸಿಕ್ಕಿದೆ. ನನ್ನ ಬ್ಲೌಸ್ ಸಿಕ್ಕಿದೆ ನೋಡಿ, ಸಾಬುದಾನ ಸಿಕ್ಕಿದೆ. ಸಾಬುದಾನ ಪಾಯಸನ ಇದರಲ್ಲೇ ಹಾಕಿ ಮಾಡೋಣ ಅಂತ. ನಂಗೆ ಯಾರೋ ಮೊನ್ನೆ ಕಮೆಂಟಲ್ಲಿ ಕೇಳಿದರು, ಮೊಸರನ್ನ ನೀವು ವಾರಕ್ಕಾಗಷ್ಟು ಹೆಪ್ಪಾಕ್ತೀರ? ವಾರಕ್ಕಾಗಷ್ಟು ಹಾಕೋದಿಲ್ಲ, ಒಂದು ಲೀಟ್ರ್ ಹೆಪ್ಪಾಕಿದ್ರೆ ಒಂದು ಎರಡರಿಂದ ಮೂರು ದಿನ ಆಗುತ್ತೆ. ನಾವು ಮಜ್ಜಿಗೆನೂ ಜಾಸ್ತಿ ಕುಡಿತೀವಿ, ಹಾಗೆ ಮೊಸರು ಕೂಡ ಜಾಸ್ತಿ ತಿನ್ನೋದ್ರಿಂದ. ಟೈಮ್ ನೋಡ್ಬೋದು, ಹನ್ನೆರಡೂವರೆ ಆಗಿದೆ. ನನ್ನ ಕೆಲಸ ಎಲ್ಲ ಮುಗಿದು ದೇವ್ರ ಪೂಜೆ ಕೂಡ ಆಯಿತು. ಇವಾಗ ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ನೋಡಿ, ಆ ಖಾರ ಇರುತ್ತಲ್ವ, ಅದನ್ನು ಚೆನ್ನಾಗಿ ಈ ಥರ ಹೋಳಿಗೆ ಬೇಯೋ ಥರ ಬೇಯಿಸ್ಕೋಬೇಕು. ಅದು ಬೆಂದ ನಂತರ ನಾನು ಅದಕ್ಕೆ ಮಜ್ಜಿಗೆ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಹಾಕ್ತೀನಿ. ಈ ಕಡೆ ಸಾಬುದಾನನ ಪಾಯಸ ಮಾಡ್ತಾ ಇದ್ದೀನಿ, ಹಾಲಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅದಕ್ಕೆ ಮಿಲ್ಕ್ ಮೇಡ್ ಕೂಡ ಹಾಕಿ ಚೂರೇ ಚೂರು ಸಕ್ಕರೆ ಹಾಕಬೇಕು. ನಾನು ಮಿಲ್ಕ್ ಮೇಡ್ ಹಾಕಿದ್ಮೇಲೆ ಸಕ್ಕರೆ ಹಾಕಿದೆ, ಸಕ್ಕರೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತೆ ಸ್ವಲ್ಪ ಹಾಲು ಹಾಕಿ ತೆಳ್ಳಗೆ ಮಾಡಿದೆ ನಾನು. ನಾನು ಈ ಪಾಯಸನ ಫಸ್ಟ್ ಟೈಮ್ ಮಾಡಿದ್ದೆ ಅಲ್ಲ, ಆವಾಗ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಆಮೇಲೆ ಒಂದು ಎರಡು ಮೂರು ಸಲ ಮಾಡಿದೆ, ನನಗೆ ಯಾಕೋ ಅವತ್ತು ಫಸ್ಟು ಮಾಡಿದಾಗ ಬಂದಿರೋ ರುಚಿ ಈ ಸಲ ಬರಲಿಲ್ಲ. ಅದು ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಇವತ್ತು ಕೂಡ ಅಷ್ಟೇ, ನಂಗೆ ಅಷ್ಟು ರುಚಿ ಅಂತ ಅನ್ನಿಸ್ಲಿಲ್ಲ. ಹಾಗೆಯೇ ಮಜ್ಜಿಗೆ ಸಾರು ಕೂಡ ರೆಡಿ ಆಯಿತು. ಹಾಗೆ ಸಂಡಿಗೆ ಕೂಡ ಕರಿತಾ ಇದ್ದೀನಿ. ನನಗೆ ಮಜ್ಜಿಗೆ ಸಾರಿನ ಜೊತೆ ಮಜ್ಜಿಗೆ ಮೆಣಸು ಇಲ್ಲ ಸಂಡಿಗೆ ಆ ಥರದ್ದೇನಾದರೂ ಒಂದು ಇರಬೇಕು, ಆವಾಗ ಚೆನ್ನಾಗಿ ಅನಿಸುತ್ತೆ.
ಅಡುಗೆ ಕೂಡ ಆಯಿತು, ಅನ್ನ ಆಯಿತು ಈಗ. ಹಾಗೆಯೇ ಪಾಯಸಕ್ಕೆ ಕೂಡ ಒಗ್ಗರಣೆನ ಹಾಕಿದ್ದೀನಿ. ಪಾಯಸ ನೋಡಿದಾಗೆಲ್ಲ ಈಗ ಮತ್ತೆ ಪಾಯಸ ತಿನ್ನಬೇಕು ಅಂತ ಅನಿಸುತ್ತೆ. ಅಕ್ಕಿ ಪಾಯಸನೂ ತುಂಬ ಚೆನ್ನಾಗಿರುತ್ತೆ, ಹೀಗೆ ಮಾಡಿ ಆವಾಗ ಚೆನ್ನಾಗಿರುತ್ತೆ. ಹಾಗೆ ಸಂಡಿಗೆ ಕೂಡ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಏನಾಯಿತು ಅಂದರೆ ನಮ್ಮ ಮನೆಯವರು ದಿಢೀರಂತ ಬಂದರು. ನಾನು ಶಿವಮೊಗ್ಗ ಹೋಗಿಲ್ವಾ ಅಂದೆ. ಅವರು ಶಿವಮೊಗ್ಗ ಹೋಗೋ ಕೆಲಸ ಕ್ಯಾನ್ಸಲ್ ಆಗಿ ಮನೆಗೆ ಬಂದಿದ್ದಾರೆ. ಅವ್ರು ನಂಗೆ ಮುಂಚೆನಾದರೂ ಹೇಳಬೇಕೋ ಬೇಡವೋ, ಇಲ್ಲೇ ಇದ್ದಾರಂತೆ ಪೇಟೆಲೇ, ಹೋಗೇ ಇಲ್ಲ ಅಂತೆ. ನಂಗೊಂದು ಫೋನ್ ಮಾಡಿನೂ ಹೇಳಿಲ್ಲ. ನಾನು ಇಲ್ಲಾಂದರೆ ಊರಿಂದ ಬರ್ತಾರೆ ಅಂತೇಳಿ ಯಾವಾಗಾದರೂ ಫೋನ್ ಮಾಡ್ತಿರ್ತೀನಿ. ಇವತ್ತು ಹೆಂಗಿದ್ರು ಬರಲ್ಲ ಅಂತ ಗೊತ್ತಿತ್ತಲ್ವ, ಹಾಗಾಗಿ ನಾನು ಫೋನು ಏನೂ ಮಾಡಲಿಲ್ಲ. ನಮ್ಮ ಮನೆಯವ್ರು ಏನು ಅಂದ್ಕೊಂಡಿದ್ದಾರೆ, ಹೆಂಡ್ತಿ ಏನೂ ಅಡುಗೆ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಇಲ್ಲಿ ನಮ್ಮ ಊರಲ್ಲಿ ಒಂದು ಖಾನಾವಳಿ ಆಗಿದೆ. ಅಲ್ಲಿ ನೋಡಿ ಬಿಸಿ ಬಿಸಿ ಜೋಳದ ರೊಟ್ಟಿ ತೊಗೊಂಡು ಪಲ್ಯ ತೊಗೊಂಡು ಬಂದಿದ್ದಾರೆ. ನನಗೆ ಆಶ್ಚರ್ಯ ಆಯಿತು ನಮ್ಮ ಮನೆಯವರು ವಾಪಸ್ ಬಂದಿದ್ದು ನೋಡಿ. ಇದರಲ್ಲಿ ಒಂದು ಪಲ್ಯ ಚೆನ್ನಾಗಿತ್ತು, ಸೋರೆಕಾಯಿ ಪಲ್ಯ ಚೆನ್ನಾಗಿತ್ತು, ಇನ್ನೊಂದು ಕಡಲೆಕಾಳು ಪಲ್ಯ. ನಂಗೆ ಅದು ಇಷ್ಟನೇ ಆಗೋದಿಲ್ಲ. ಅದು ಎಂತ ಮಾಡ್ತಾರೆ ಏನಪ್ಪ ಇದಕ್ಕೆ. ಏನಂದರೂ ಜೋಳದ ರೊಟ್ಟಿಗೆ ಎಣ್ಗಾಯಿ ಪಲ್ಯ ಬಿಟ್ಟರೆ ಇನ್ಯಾವ ಪಲ್ಯನೂ ಅಷ್ಟು ಇಷ್ಟ ಆಗೋದಿಲ್ಲ. ಇದು ಚೆನ್ನಾಗಿತ್ತು, ಸೋರೆಕಾಯಿ ಪಲ್ಯ ಚೆನ್ನಾಗಿತ್ತು. ಆದರೆ ಈ ಕಡಲೆ ಪಲ್ಯ ಮಾತ್ರ ನಾನು ತಿನ್ನಲಿಲ್ಲ, ಚೂರೇ ತಿಂದೆ ಅಷ್ಟೇ.
ಸ್ವಲ್ಪ ಚಟ್ನಿ ಪುಡಿ ಕೊಟ್ಟಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಅವರು ಬಯಲುಸೀಮೆ ಚಟ್ನಿ ಪುಡಿ ಎಲ್ಲ ಚೆನ್ನಾಗಿರುತ್ತೆ. ಹಾಗೆಯೇ ಊಟ ಕೂಡ ಆಯಿತು. ಊಟ ಆದ ನಂತರ ನಾನೀಗ ಪಾಯಸನ ತಿಂತಾಯಿದ್ದೀನಿ. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.